ವೃತ್ತಿಪರ ಛಾಯಾಚಿತ್ರ ಗ್ರಾಹಕನ ಮೇಲಿನ ಹಲ್ಲೆ ಖಂಡಿಸಿ ಹಾಗೂ ವೃತ್ತಿಪರರ ರಕ್ಷಣೆ ಕೋರಿ ನವಲಗುಂದ ತಾಲೂಕು ಫೋಟೋ ಹಾಗೂ ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಅವರು ತಹಶೀಲ್ದಾರ್ ಕಚೇರಿ ಸಿಬ್ಬಂದಿ ನಾಗರಾಜ್ರವರ ಮೂಲಕ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಮನವಿ ಸಲ್ಲಿಸಿದರು. ಇತ್ತೀಚೆಗೆ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂದಿರದಲ್ಲಿ ಕಾರ್ಯನಿರತ ಛಾಯಾಚಿತ್ರಗ್ರಾಹಕರ ಮೇಲೆ ಏಕಾಏಕಿ ಹಲ್ಲೆ ನಡೆಸಿ ಛಾಯಾಚಿತ್ರಗ್ರಾಹಕನ ಕ್ಯಾಮೆರಾ ಸಲಕರಣೆಗಳನ್ನು ನಾಶ ಮಾಡಿದ್ದಾರೆ. ಇಂತಹ ಘಟನೆಯು ಎಲ್ಲ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಮೇಲೆ ತೀವ್ರತರವಾದ ಆಘಾತ ಉಂಟು ಮಾಡಿದೆ. ಛಾಯಾಗ್ರಾಹಕರ ಕುಟುಂಬಗಳು ತುಂಬಾ ನೋವನ್ನು ಅನುಭವಿಸುವಂತಾಗಿದೆ. ಇತ್ತೀಚೆಗಷ್ಟೇ ಸಾಕಷ್ಟು ಕಲ್ಯಾಣ ಮಂಟಪಗಳಲ್ಲಿ ಕ್ಯಾಮೆರಾ ಪರಿಕರಗಳ ಕಳ್ಳತನ, ಸ್ಟುಡಿಯೋಗಳ ಕಳ್ಳತನ, ಛಾಯಾಗ್ರಾಹಕರನ್ನ ರಸ್ತೆಗಳಲ್ಲಿ ತಡೆದು ಕ್ಯಾಮೆರಾ ಪರಿಕರಗಳನ್ನು ಕಿತ್ಕೊಂಡು ಹೋದಂತೆ ಅನೇಕ ಪ್ರಕರಣಗಳು ನಡೆದಿವೆ, ನಡೀತಲೇ ಇವೆ. ವೃತ್ತಿಯ ವಿಚಾರವಾಗಿ ಓಡಾಡುವ ಛಾಯಾಗ್ರಾಹಕರಿಗೆ ಪೊಲೀಸ್ ಅನುಮತಿಯ ಪತ್ರವನ್ನು ಸಹ ನೀಡ್ತೀರಿ, ಅದಕ್ಕಾಗಿ ನಾವುಗಳು ಕೃತಜ್ಞತೆ ಸಲ್ಲಿಸ್ತೇವೆ. ಆದರೆ ಇತ್ತೀಚೆಗೆ ಕ್ಯಾಮೆರಾ ಉದ್ಯಮ ಡಿಜಿಟಲೀಕರಣವಾದ ಮೇಲೆ ಕ್ಯಾಮೆರಾ ಪರಿಕರಗಳ ಬೆಲೆಯೂ ಹೆಚ್ಚಾಗಿತ್ತು. ಕ್ಯಾಮೆರಾ ಪರಿಕರಗಳ ಮೇಲೆ ಕಳ್ಳಕಾಕರ ಕಣ್ಣು ನಮ್ಮ ವೃತ್ತಿಪರರ ಮೇಲೆ ಬಿದ್ದಂತಿದೆ. ಕಳ್ಳಕಾಕರಿಂದ ನಮ್ಮ ಛಾಯಾಗ್ರಾಹಕರನ್ನ ರಕ್ಷಿಸಬೇಕು ಅಂತ ಆಗ್ರಹಿಸಿದ್ರು. ಶಿವಾಜಿನಗರದಲ್ಲಿ ನಡೆದ ಅಮಾನುಷ ಕೃತ್ಯವನ್ನ ಎಲ್ಲ ಛಾಯಾಗ್ರಾಹಕರು ಖಂಡಿಸ್ತೇವೆ. ಈ ಘಟನೆಯಲ್ಲಿ ತೊಂದರೆಗೊಂಡ ಛಾಯಾಗ್ರಾಹಕರಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತ ಆಗ್ರಹಿಸಿದ್ರು. ಈ ವೇಳೆ ಸುರೇಶ್ ಬಾಂಡಗೆ, ನಾಗೇಶ ದನಮಾರು, ಸಿದ್ದು ಬಸಾಪುರ, ಮಂಜುನಾಥ ಬಿಜಾಪುರ, ರಾಘವೇಂದ್ರ ರಾಯಬಾಗಿ, ಅಂದಾನಯ್ಯ ಹಿರೇಮಠ, ಶಂಭು ಬಿರೊಳ್ಳಿ, ಆನಂದ ಕಾಳೆ ಮತ್ತು ಪವಾರ, ಜಾವಿದಾ ನದಾಫ, ಜನಾರ್ದನ ಬನ್ನಿಕೊಪ್ಪ, ಯಮನೂರ ವಡ್ಡರ, ಸದಾಶಿವ ನಗನೂರ, ಶಿವ ಪೂಜಾರ, ಮಂಜು ಚಲವಾದಿ, ರಾಕೇಶ್ ಕರಿಗೌಡ, ರಾಚೋಟಿ ಕಿತ್ರಾಳ, ಸಚಿನ ಗುಲ್ಲ ಹೊಸೂರು, ಚೇತನ ಉಣಕಲ್ ಇತರರು ಹಾಜರಿದ್ದರು. Rajya Sabha Shirakola, NKS TV4, Navalgund.